ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಇತ್ತೀಚೆಗೆ ನೀಡಿದ ಸಾಲ ಮನ್ನಾಕ್ಕಾಗಿ ರೈತರು ಬರಗಾಲಕ್ಕಾಗಿ ಕಾಯ್ತಿರ್ತಾರೆ ಅಂತ ಹೇಳಿಕೆ ನೀಡಿದರು. ಈ ಹೇಳಿಕೆ ವಿರುದ್ಧ ನೇಗಿಲ ಯೋಗಿ ಸುರಕ್ಷಾ ರೈತ ಸಂಘದ ವತಿಯಿಂದ ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ಈ ಸುದ್ದಿಗೋಷ್ಠಿಯಲ್ಲಿ ಸಂಘದ ರಾಜ್ಯಾಧ್ಯಕ್ಷರಾಗಿರುವ ಧರ್ಮರಾಜ್ ಗೌಡರ್ ಮತ್ತು ರಾಜ್ಯ ಕಾರ್ಯಾಧ್ಯಕ್ಷರಾದ ಬಸನಗೌಡ ಪಾಟೀಲ್ ಅವರು ಮಾತನಾಡಿದರು. ಶಿವಾನಂದ ಪಾಟೀಲ್ ಅವರ ಹೇಳಿಕೆಯನ್ನ ಖಂಡಿಸಿ ಅತಿ ಶೀಘ್ರದಲ್ಲಿಯೇ ಅವರು ರಾಜೀನಾಮೆ ನೀಡಬೇಕು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ಒಂದು ಸಚಿವ ಸಂಪುಟದಿಂದ ಶಿವಾನಂದ ಪಾಟೀಲ್ ಅವರನ್ನ ಕೈ ಬಿಡಬೇಕು ಅಂತ ಒತ್ತಾಯಿಸಿದರು. ಸಂದರ್ಭದಲ್ಲಿ ಸಂಘದ ರಾಜ್ಯ ಗೌರವ ಅಧ್ಯಕ್ಷರಾದ ಈರಣ್ಣ ಅಂಗಡಿ, ಖಾನಾಪುರ ತಾಲೂಕು ಅಧ್ಯಕ್ಷರಾದ ಚಂದ್ರ ಮಕ್ಕೋಜಿ, ಸದಾಶಿವ ಅಂಗಡಿ ಮುಂತಾದ ಪದಾಧಿಕಾರಿಗಳು ಹಾಗೂ ರೈತರು ಸಂದರ್ಭದಲ್ಲಿ ಹಾಜರಿದ್ದರು.
ಆಡಳಿತ ಪಕ್ಷದ ಉಡಾಪೆ ಮಂತ್ರಿ ಆದಂಥ ಶಿವಾನಂದ ಪಾಟೀಲ್ ಅವರು ಒಂದಷ್ಟು ರೈತರ ಬಗ್ಗೆ ಅವಹೇಳನಕಾರಿಕೆ ಮಾತಾಡಿದಾರೆ. ಐದು ಲಕ್ಷ ರೂಪಾಯಿ ಅಂದಾರ. ಇವತ್ತು ನಮ್ಮ ಖಾನಾಪುರ ತಾಲೂಕಿನಿಂದ ಒಂದು ಕೋಟಿ ರೂಪಾಯಿ ಅವ್ರಿಗೆ ಕೊಡ್ತೇವೆ. ಬೇಕಾದ್ರೆ ಅವ್ರು ನಾಳೆ ನಾಳೆ ಆತ್ಮಹತ್ಯೆ ಮಾಡ್ಕೊಳ್ಳಿ, ಒಂದು ಕೋಟಿ ರೂಪಾಯಿ ಕೊಡಕ್ಕೆ ನಾವು ಸತಸಿದ್ದದೆವು. ಮತ್ತು ಇದಕ್ಕೆ ತಕ್ಷಣ ಸಿದ್ದರಾಮಯ್ಯ ಸಾಹೇಬರು ಅವ್ರನ್ನ ಸಸ್ಪೆಂಡ್ ಯಾಕಂತ ಏನು ರಿಸೈನ್ ಮಾಡಲಿಲ್ಲ ಅಂತಂತಂದ್ರೆ ನಾವೆಲ್ಲ ರೈತರು ಕೂಡ ರೋಡ್ಗೆ ಇಳಿತೇವೆ ಅನ್ನುವಂಥ ಮಾತು ವಾಹಿನಿ ಮುಖಾಂತರ ತಿಳಿಸ್ತೀವಿ.
ಕುಡಿದು ಬೆಳೆ ಮಳೆ ಬರ್ದನ ನಷ್ಟ ಆಗಿ ಇವತ್ತೇನು ಕಷ್ಟದಲ್ಲಿ ಸಾಲ ಸೂಲ ತೆಗೆದು ಏನು ಬೇಕಾದ ಬೇಕಾದಂಥ ಬಡ್ಡಿ ಬಾಚಿಲ ತಂದು ಏನು ಬೆಳೆಗಳು ಬೆಳೀತಾರ. ಆದರೆ ಈ ಅಕಾಲಿಕ ಮಳೆ ಬರ್ದನ ಯಾವುದೋ ನಮ್ಗೆ ರೈತರು ಉದ್ಧಾರ ಆಗಕ್ಕೆ ಸಾಧ್ಯನಿಲ್ಲ ಅಂತೇಳಿ ನಾವೇನು ಇವತ್ತು ಕಷ್ಟಪಡ್ತಿದ್ದೀವಿ. ರೈತರು ಬರ ಬರೋದನ್ನ ಕಾಯ್ತಿರ್ತಾರ, ಮಳೆ ಬರೋದನ್ನ ಕಾಯ್ತಿರ್ತಾರ, ಐದು ಲಕ್ಷಕ್ಕೋಸ್ಕರ ಪ್ರಾಣ ಕಳ್ಕೊಂತಾರಂತ ಇಂಥ ಒಂದು ಉದ್ಘಟತನದ ಮಾತುಗಳನ್ನ ಶಿವಾನಂದ್ ಪಾಟೀಲ್ ಅವರ ನಿಮ್ಗೆ ಒಂದ ಒಂದು ಈ ಒಂದು ವಾಹಿನಿ ಮುಖಾಂತರ ತಿಳಿಸ್ತಾನೆ. ರೈತರು ಏನಾದರೂ ತಿರುಗಿ ಬಿದ್ರೆ ನೀವು ಸರ್ಕಾರ ಐದು ವರ್ಷ ಪೂರೈಸಲ್ಲ, ನಾವು ಸರ್ಕಾರದ ಭಾಗವಾಗಿ ನಿಮ್ಗೆ ನಾವು ಕೆಲಸ ಮಾಡಿದ್ದೇವೆ, ನೀವು ದಯವಿಟ್ಟು ನೆನ್ಪಿಟ್ಕೋರಿ ಮುಖ್ಯಮಂತ್ರಿಗಳೇ, ನಿಮಗೂ ಕೂಡ ನಾವು ಕೇಳ್ಕೊಳ್ಳೋದಿಷ್ಟ. ಇದನ್ನು ವಿಕೋಪಕ್ಕೆ ಹೋಗದನ ಮಂತ್ರಿನ ವಜಾ ಮಾಡಿ ಆ ಸ್ಥಾನಕ್ಕೆ ಒಳ್ಳೆಯ ಒಬ್ಬ ಶಾಸಕರನ್ನ ಮಂತ್ರಿ ಮಾಡಿ ನಮ್ಮ ಸರ್ಕಾರ ನಡೆಸ್ತಕ್ಕಂಥ ಒಂದು ರೀತಿಯಲ್ಲಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ರೀತಿಯಲ್ಲಿ ನೀವು ಆ ಮಂತ್ರಿನ ನೇಮಿಸಿ ಈ ಕೂಡಲೇ ಈ ಮಂತ್ರಿನ ಸರ್ಕಾರದಿಂದ ವಜಾ ಮಾಡ್ಬೇಕಂತೇಳಿ ತಮ್ಮಲ್ಲಿ ಪ್ರಥಮವಾಗಿ ನಾವು ವಾಹಿನಿ ಮುಖಾಂತರ ಹೇಳಿಕೆ ಕೊಟ್ಟಿದ್ದೀವಿ. ಈ ಹೇಳಿಕೆಯನ್ನು ನೀವು ಪರಿಗಣಿಸಿ ಶಿವಾನಂದ ಪಾಟೀಲ್ ಸಕ್ಕರೆ ಮತ್ತು ಕೃಷಿ ಮಾರುಕಟ್ಟೆ ಸಚಿವನ್ನ ಈ ಕೂಡಲೇ ಅಮಾನತು ಮಾಡಬೇಕು, ಸರ್ಕಾರದಿಂದ ನೀವು ತೆಗಿಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.
ಅಂತ ಶಿವಾನಂದ ಪಾಟೀಲ್ ಅವರು ರೈತರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹೇಳ್ತೀರಾ?
ಇಂದಿನ ಕಾಂಗ್ರೆಸ್ ಸರ್ಕಾರದ ಏನು ಸಕ್ಕರೆ ಖಾತೆ ಮತ್ತು ಕೃಷಿ ಮಾರುಕಟ್ಟೆ ಖಾತೆ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರು ಇವತ್ತಿನ ದಿವಸ ಸರ್ಕಾರದ ಪ್ರಮುಖ ಮಂತ್ರಿಯಾಗಿದ್ದಾರೆ. ಪ್ರಮುಖ ರೈತರ ಬೇಡಿಕೆಗಳೇನು, ಬೆಳೆ ಪರಿಹಾರ ಮತ್ತು ರೈತರಿಗೆ ಸಿಗ್ತಕ್ಕಂಥ ಬರ ಪರಿಹಾರದ ಬಗ್ಗೆ ಏನು ಉದ್ಘಾಟತನ ಹೇಳಿಕೆ ಕೊಟ್ಟಿದ್ದಾರೆ. ಅವರು ಉದ್ಘಾಟತನದ ಹೇಳಿಕೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ರಾಜ್ಯದ ರಾಜ್ಯಪಾಲರು, ರಾಜ್ಯದ ಎಲ್ಲ ಪಕ್ಷದ ಪಕ್ಷಾತೀತವಾಗಿ ಅದನ್ನು ಖಂಡನೆ ಪಡಿಸಬೇಕು. ನೇಗಿಲಯೋಗಿ ಸುರಕ್ಷಾ ರೈತ ಸಂಘದ ಸೌಂಡ್ ಕೇಳಿಸ್.
ಏನು ಇವತ್ತಿನ ದಿವಸ ಏನು ಸಕ್ಕರೆ ಸಚಿವರದಾರಲ್ಲ ಶಿವಾನಂದ ಪಾಟೀಲ್ ಅವರು ನಮ್ಮ ರೈತರ ಬಗ್ಗೆ ಭಾಳ ಅವ ಅವಹೇಳಿಕೆಯನ್ನು ಹೇಳಿದಾರ. ಮತ್ತು ಅವರೊಂದು ಹೇಳ್ತಾರ, ಏನ ಇವರೊಂದು ರೈತರೆಲ್ಲರೂ ಕೂಡಿ ಇದು ನಾವು ಕೊಡುವಂಥ ಎರಡು ಸಾವಿರ ರೂಪಾಯಿಕಾಗಿ ಇವರೊಂದು ಮಳಿ ಕ ಮಳಿ ಬರ್ದಂಗಾಗಲಿ ಇದನ್ನೆಲ್ಲ ಬೇಡ್ಕೋತಾರ ಅಂತ ಹೇಳ್ತಾರಲ್ಲ ಅವ್ರ. ಅವ್ರಿಗೇನಾರ ಒಂದು ನಾಚಿಕೆ ಮಾನ ಮರ್ಯಾದೆದು ಇದ್ರ, ಅವರೊಬ್ಬರ ರೈತರ ಮನೆಯಿಂದ ಹುಟ್ಟಿ ಬೆಳೆದು ಬಂದಿದ್ರ ಅವ್ರಿಗೆ ಕಷ್ಟ ಸುಖ ಗೊತ್ತಾಕಿತ್ತು. ಅದೇನೋ ಅವರು ಅಜ್ಜ ಮುತ್ಯಾರ ಕಾಲ ಏನೋ ಗಳಿಸಿದ್ದನ ಅವ್ರೇನೋ ಅಂದ್ರೆ ಇಟ್ಕೊಂಡು ಇದೊಂದು ಸಚಿವ ಆಗಾಕ ಒಂದು ಅನುಕೂಲ ಮಾಡ್ಕೊಂಡಾರ ಅವ್ರು. ಅವ್ರಿಗೂ ಏನೋ ಒಂದು ರೈತನ ಬಗ್ಗೆ ಕಷ್ಟ ಇದ್ದಿದ್ರ ಅವ್ರು ದುಡ್ದು ಗಳಿಸಿ ಏನೋ ಮಾಡಿದ್ರ ಅವ್ರಿಗೆ ಅವ್ರಿಗೆ ಗೊತ್ತಾಕಿತ್ತದ. ಅಂದ್ರೆ ಎರಡು ಸಾವಿರ ರೂಪಾಯಿಗಾಗಿ ರೈತನ ಪ್ರಾಣ ಕಳ್ಕೊತಾನ ಅನ್ನುವಂಥದ್ದು. ಅದಕ್ಕೆ ಇದನ್ನೆಲ್ಲ ಏನು ಹೇಳಿದಾರು, ಅವ್ರಿಗೇನ್ರ ನಾಚಿಗೆ ಮಾನ ಮರ್ಯಾದೆ ಏನರ ಇದ್ರೆ ತಕ್ಷಣ ಅವರು ಅದಕ್ಕೆ ಅವ್ರ ಹುದ್ದೆಗೆ ರಾಜೀನಾಮೆ ಕೊಡಬೇಕು. ಕೊಡಲಿಲ್ಲ ಅಂದ್ರೆ ಇನ್ನು ಮುಂದೆ ಬರೋ ದಿನಮಾನಗಳದಾಗ ಅವರು ಒಂದು ಬೆಳಗಾವಿ ಆಗಲಿ ಅವ್ರಿಗೆ ಆಫೀಸ್ ಐತಿ, ಸಕ್ಕರೆ ಸಚಿವ ಅಂತೇಳಿ ಇವ್ನಿಗೊಂದು ಆಫೀಸ್ ಮಾಡಿದಾರ, ಅವ್ರಿಗಾಗಿ ನಾಲ್ಕು ಮಂದಿ ಇಟ್ಟಿದಾರ. ಅದಕ್ಕೆ ಅವ್ರಿನ್ನು ಅದಕ್ಕೆ ಬರದಂಗೆ ನಾವೆಲ್ಲ ಕಡೆಯಿಂದ ನೋಡ್ಕೋತೇವೆ ಅನ್ನೋಂಥ ಮಾತನ್ನ ಈ ವಾಹಿನಿ ಮುಖಾಂತರ ನಾ ಹೇಳಕ್ ಇಷ್ಟಪಡ್ತೇನೆ.
ಜೈ ಜವಾನ್, ಜೈ ಜವಾನ್, ಉಡಾಬೆ ಮಂತ್ರಿಗೆ
ಜೈ ಕಿಸಾನ್, ಜೈ ಕಿಸಾನ್. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಶಿವಾನಂದ ಪಾಟೀಲ್ ಅವರಿಗೆ, ಉಡಾಬೆ ಮಂತ್ರಿ ಅವರಿಗೆ.
ನಮ್ಮ ನೇಗಿಲ ಯೋಗಿ ಸುರಕ್ಷಾ ರೈತ ಸಂಘದ ರಾಜ್ಯಾಧ್ಯಕ್ಷರು ಹೇಳಿದ ಹಾಗೆ ಇವತ್ತು ಏನು ಒಬ್ಬ ರಾಜ್ಯ ಸರ್ಕಾರದ ಒಂದು ಉನ್ನತ ಹುದ್ದೆಯಲ್ಲಿರುವಂತಹ ಒಬ್ಬ ಸಚಿವರು ಇವರು ಕೊಡುವಂಥ ಹೇಳಿಕೆ ಮೊದಲನೇದು, ರೈತರು ಐದು ಲಕ್ಷಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೋತಾನಂತ ಹೇಳಿಕೆ ಕೊಟ್ಟರು. ನಂತರ ಬರಗಾಲ ಬರಗಾಲ ಬರಲಿ ಅಂತ ಕಾಯ್ತಾ ಇರ್ತಾರೆ ರೈತರು. ಯಾಕಂದ್ರೆ ಸಾಲ ಮನ್ನಾ ಮಾಡ್ತಾವೆ ಸರ್ಕಾರಗಳು ಅಂತೇಳಿ ಹೇಳಿಕೆ ಕೊಡಲಿಕ್ಕೆ ನಿಮಗೆ ನಾಚಿಕೆ ಆಗಲ್ವಾ? ಏ ಪುಣ್ಯಾತ್ಮ, ಸರ್ಕಾರದಿಂದ ಕೊಡುವಂತಹ ಬ್ಯಾಂಕ್ ಬೆಳೆ ಸಾಲಗಳು ಎಷ್ಟಪ್ಪ? ಒಂದು ಎಕರೆಗೆ ಎಷ್ಟು ಕೊಡ್ತೀರಪ್ಪ ನೀವು? ಒಂದು ಎಕರೆಗೆ ಮೂವತ್ತು ಸಾವಿರ ಕೊಡ್ತೀರಾ, ನಲ್ವತ್ತು ಸಾವಿರ ಕೊಡ್ತೀರಾ? ಹಾಂ, ಆ ಒಂದು ಮೂ ಎಕರೆಗೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಎಲ್ಲ ಟೋಟಲ್ ನಮ್ಮದು ಬ್ಯಾಂಕ್ನೊಳಗೆ ಎಷ್ಟು ಇರ್ತಾವೆ ಸಾಲ? ಅತ್ಯಂತ ಕಡಿಮೆಯಿಂದ ಅಂದ್ರೆ ಐವತ್ತು ಸಾವಿರ, ನಲ್ವತ್ತು ಸಾವಿರ, ಲಕ್ಷ, ಎರಡು ಲಕ್ಷ, ಅತಿ ಹೆಚ್ಚಂದ್ರೆ ಐದರಿಂದ ಹತ್ತು ಲಕ್ಷ ಮಟ್ಟ ಸಾಲ ಇರ್ತಾವೆ. ಆ ಸಾಲಕ್ಕೋಸ್ಕರ ಭೂಮಿಗೆ ಬರ ಬರಲಿ, ಭೂಮಿಗೆ ಬರ ಬರಲಿ ಅಂತೇಳಿ ಕಾಸು ಬೇಡ್ಕುವಂಥ ಜಯಮಾನ ಈ ರೈತ ಕುಲದ್ದಲ್ಲ. ಎಚ್ಚರಿಕೆಯಿಂದ ಮಾತಾಡಕ್ಕೆ ಕಲ್ಕೋ. ಯಾಕಪ್ಪ ಅಂದ್ರೆ ಜಗತ್ತಿಗೆ ಅನ್ನ ಕೊಡುವಂಥ ಒಬ್ಬ ರೈತ ಇಂಥ ಒಂದು ಹೇಳಿಕೆಯನ್ನು ಯಾವ ರೈತನೂ ಕೂಡ ಖಂಡಿಸ್ ಖಂಡಿಸ್ತಾನೆ. ಯಾವ ರೈತನೂ ನಿನ್ನ ಇದನ್ನು ಸರಿ ಹೇಳಿದೀಪ ಅಂತ ಹೇಳುವಂಥ ಕೆಲಸ ಯಾವ ರೈತನೂ ಮಾಡೋದಿಲ್ಲ. ಅಲ್ಲಪ್ಪ, ವಿಧಾನಸೌಧ ಬಾಗಲ್ಲಾಗ ಹೋಗಿ ಕಾಸು ನಿಂತು ಉರ್ಲ್ ಹಾಕೋ, ನೀವು ನಮಗೇನು ಐದು ಲಕ್ಷ ಕೊಡ್ತಾನಂತ ಹೇಳ್ತಾ ಇದ್ದಿಲ್ಲ, ನಿನಗೆ ಭಿಕ್ಷೆ ಬೇಡ ಕಾಸು ಎಲ್ಲ ರೈತರನ್ನು ಕೂಡಿ ಕಾಸು ನಿನಗೆ ಐದು ಕೋಟಿ ರೂಪಾಯಿ ಕೊಡ್ತೇವೆ, ನಾಳೆ ಹೋಗಿ ಉರ್ಲ್ ಹಾಕೋ ಅಲ್ಲಿ. ಮತ್ತು ಇವತ್ತು ಹೇಳಿಕೆ ಕೊಟ್ಟಿದ್ದು ನಿನ್ನ ಈಗ ನಾಲ್ಕು ದಿವಸದಿಂದ ಹೇಳಿಕೆ ಕೊಟ್ಟಿದ್ದೀವಿ. ನಾವೊಂದು ನಮ್ಮ ಕಾರ್ಯಕ್ರಮ ನಿಮಿತ್ತ ನಾವು ಎಲ್ಲರೂ ಇದನ್ನೊಂದು ಲೇಟ್ ಆಗಿ ಕಾಸು ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ನಿನಗೆ ಇನ್ನೊಂದು ವಿಚಾರ ಹೇಳ್ತಾನೆ ತಿಳ್ಕೊ. ಶಿವಾನಂದ ಪಾಟೀಲ್ ಏಕ ವಚನದೊಳಗೆ ಮಾತಾಡ್ತೇನೆ ಇವತ್ತು ನಿನಗೆ. ಯಾಕಪ್ಪ ಅಂತಂದ್ರೆ ರೈತ ಬರಗಾಲ ಬಿತ್ತಂದ್ರೆ ಹೊಟ್ಯಾಗ ಬೆಂಕಿ ಬಿದ್ದ ಸಾಯ್ತಾನೋ. ನಿನ್ನ ನೀ ಕೊಡ್ ಜುಜುಬಿ ಕೊಡುವಂಥ ಹೆಕ್ಟ್ರಿಗೆ ಎರಡು ಸಾವಿರ ರೂಪಾಯಿ ಸಲುವಾಗಿ ಆಗಿ ಬರಗಾಲ ಬೀಳಲಿ ಅಂತ ಸಾಲುವಂಥ ಜಯಮಾನ್ ರೈತಂದಲ್ಲ, ನಿನಗೆ ನಾಚಿಕೆ ಆಗಬೇಕು. ಸಿದ್ದರಾಮಯ್ಯನವರ ತಿಳ್ಕೋರಿ, ಕಾಂಗ್ರೆಸ್ದಿಂದ ನಿಮ್ಮನ್ನು ಆರಿಸ್ತರಾಗ ನಮ್ಮ ರೈತರು ಎಷ್ಟು ಹೋರಾಟ ಮಾಡಿದಾರಂತ ನಮ್ಮ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ತಿಳಿಸಿದಾರ. ಈಗ ಅದ ನಿಮಗೆ ಕೊಟ್ಟಂತ ಅಧಿಕಾರನ್ನ ಕಿತ್ಕೊಳ್ಳೋಕೆ ರೈತರಿಗೆ ಭಾಳ ಹೊತ್ತು ಹತ್ತೋದಿಲ್ಲ. ಯಾಕಂದ್ರ ಎಂಬತ್ತರ ದಶಕದೊಳಗ ರೈತರ ವಿರುದ್ಧ ತಿರುಗಿ ಬಿದ್ದಂತ ದಿನೇಶ್ ಗುಂಡೂರಾವ್ ಅವ್ರ ಸರ್ಕಾರ ಏನಾಗೈತೆ ಅನ್ನೋದನ್ನ ತಿಳ್ಕೋರಿ. ಇದೇ ರೀತಿ ಮುಂದುವರೆದ್ರ ಇಲ್ಲ ಇವತ್ತು ನೀವು ಅವನು ವಜಾ ಮಾಡಬೇಕು, ಇಲ್ಲಾಂದ್ರೆ ಮುಂದಿನ ದಿನಮಾನದೊಳಗೆ ಈ ಈ ವಾರದೊಳಗೆ ಇಡೀ ರಾಜ್ಯಾದ್ಯಂತ ರೈತ ಸಂಘಗಳ ಒಕ್ಕೂಟದ ವತಿಯಿಂದ ಎಲ್ಲರೂ ಕೂಡಿ ಕಾಸ ಅವರ ನಿಮ್ಮ ಮಂತ್ರಿ ರಾಜೀನಾಮೆ ಕೊಡಬೇಕು, ಇಲ್ಲ ನೀವು ವಜಾ ಮಾಡಬೇಕು. ಮಾಡೋ ಮಠ ನಮ್ಮ ಹೋರಾಟ ನಿಲ್ಲಂಗಿಲ್ಲ. ಧಿಕ್ಕಾರ ಧಿಕ್ಕಾರ
ಶಿವಾನಂದ ಪಾಟೀಲ್ ಅವ್ರಿಗೆ ಧಿಕ್ಕಾರ.
ಶಿವಾನಂದ ಪಾಟೀಲ್ ಅವರಿಗೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಶಿವಾನಂದ ಪಾಟೀಲ್ ಅವರಿಗೆ
ಸಕ್ಕರೆ ಸಚಿವರಿಗೆ, ಕೃಷಿ ಮಾರುಕಟ್ಟೆ ಸಚಿವರಿಗೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ.